Audio Jungle.
ಇವತ್ತು ನಮ್ಮ ಕುಶಾಲನಗರ ಟು ಹಾರಂಗಿ ರಸ್ತೆ ಬದಿದ್ರಲ್ಲಿ ಒಂದು ಸ್ಟ್ರೆಚ್ಚು ಬಾಕಿಯಾಗಿತ್ತು. ಕಾರಣ ಅಂತಂತಂದ್ರೆ ಇದು ಹೈಟ್ ಮಾಡಬೇಕಾಗಿತ್ತು. ಹೈಟ್ ಮಾಡಿ ಒಂದು ವೆಂಟ್ ಡ್ಯಾಮ್ ತರ ಒಂದು ವೆಂಟ್ ಕಟ್ ಮಾಡಿ ಒಂದು ಆ ಝೀರೋ ಲೆವೆಲ್ಗೆ ಮ್ಯಾಚ್ ಮಾಡಲಿಕ್ಕೆ ಒಂದು ಕಾಮಗಾರಿ ನಮ್ಮ ಸಿ ಎನ್ ಎನ್ ಎಲ್ ನಮ್ಮ ಹಾರಂಗಿ ವಿಭಾಗದಲ್ಲಿ ಕಾರ್ಯ ಕಾವೇರಿ ನೀರಾವರಿ ನಿಗಮ ವತಿಯಿಂದ ಇವತ್ತು ಒಂದು ಕೋಟಿ ಒಂದು ಲಕ್ಷ ಕಾಮಗಾರಿ ಇವತ್ತು ಗುದ್ಲಿ ಪೂಜೆ ಮಾಡಲಿಕ್ಕೆ ನಾನು ಹಾಗೂ ನಮ್ಮ ಎಲ್ಲ ಈ ಗ್ರಾಮದ ಹಾರಂಗಿ ಗ್ರಾಮದ ಹಾಗೆ ಕುಶಾಲನಗರ ಭಾಗದ ಎಲ್ಲರೂ ಸೇರ್ಕೊಂಡು ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದೀವಿ. ನೀವ್ ಹೇಳ್ದಂಗೆ ಈ ಕಾಮಗಾರಿ ತುಂಬಾ ಬೇಕಾಗಿರೋಂಥ ಕೆಲಸ. ಯಾಕಂತಂದ್ರೆ ಹದಿನೆಂಟನೇ ಹತ್ತೊಂಬತ್ತನೇ ಇಸ್ವಿಲಿ ಯಾವತ್ತು ಆ ಫ್ಲಡ್ಡಿಂಗ್ ಸಂದರ್ಭದಲ್ಲಿ ಗೇಟ್ಸ್ಗಳು ಜಾಸ್ತಿ ಓಪನ್ ಮಾಡಿ ಇನ್ಫ್ಲೋ ಜಾಸ್ತಿ ಆಗಂತ ಸಂದರ್ಭದಲ್ಲಿ, ಔಟ್ಫ್ಲೋ ಜಾಸ್ತಿ ಆಗಂತ ಸಂದರ್ಭದಲ್ಲಿ ಇದು ಒಂದು ರೀತಿಲಿ ನನಗಂತಿಗೆ ಲೋ ಲೈಯಿಂಗ್ ಆಗಿ ಮುಳುಗಡೆ ಆಗಿತ್ತು. ನನ್ನ ಅನ್ಸಿಕೆ ಈ ಆರು ಹೈ ಆರು ಮೀಟರ್ ಹೈಟ್ ಮಾಡೋಂಥ ಸಂದರ್ಭದಲ್ಲಿ ಆರು ಅಡಿ ಆರು ಅಡಿ ಹೈಟ್ ಮಾಡುವಂತ ಸಂದರ್ಭದಲ್ಲಿ ಇದನ್ನ ಆದಷ್ಟು ಆ ಆ ತರ ಸಂದರ್ಭ ಬಂದಂತ ಏನಾದ್ರು ಇದ್ರೆ ಅದಾಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಇಲಾಖೆ ಸಿಬ್ಬಂದಿಗಳು, ಕಾಂಟ್ರಾಕ್ಟರ್ಗಳು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ಇದು ಆದಷ್ಟು ಬೇಗ ಕಾಮಗಾರಿ ಮಾಡಬೇಕು. ಯಾಕಂದ್ರೆ ಇದು ಒಂದು ದೊಡ್ಡ ಕನೆಕ್ಟಿಂಗ್ ದೊಡ್ಡ ಕನೆಕ್ಟಿಂಗ್ ರೋಡು. ಇದು ನಾವ್ ಏನಾದ್ರು ಕಟ್ ಆಫ್ ಮಾಡಿದ್ರೆ ಟ್ರಾಫಿಕ್ ಬೇರೆ ಕಡೆ ಮೇಲೆ ಸ್ವಲ್ಪ ಜಾಸ್ತಿ ಒತ್ತಡ ಆಗುತ್ತೆ. ಆದಷ್ಟು ಬೇಗ ಒಂದು ಒಂದ್ ಎರಡು ತಿಂಗಳು ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಕಾರ ಕಾಮಗಾರಿ ಒಳ್ಳೆ ರೀತಿಲಿ ಪ್ಲಸ್ ಗುಣಮಟ್ಟ ಕಾಮಗಾರಿ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಜವಾಬ್ದಾರಿ ತಗೋಬೇಕು. ಗ್ರಾಮಸ್ಥರು ನಿಮಗೂ ಒಂದು ದೊಡ್ಡ ಜವಾಬ್ದಾರಿ ಏನಂತಂದ್ರೆ, ಏನಾದ್ರೆ ನಿಮಗೆ ಲೋಪದೋಷಗಳು ಏನಾದ್ರು ಬಂದ್ರೆ ಇಮಿಡಿಯೇಟ್ ಆಗಿ ಸಂಬಂಧ ಇಲಾಖೆಗಳು ಇಲ್ಲ ನನಗೆ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳ್ತಾ ಈ ಕಾಮಗಾರಿ ಒಳ್ಳೆ ರೀತಿಲಿ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಮಗಾರಿ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.